ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಭಾರತಿ ಹಡಪ. ನಾನು ಈ ಶಾಲೆಯಲ್ಲಿ ಎರಡ್ ಸಾವಿರ ಏಳರಲ್ಲಿ ಸಹ ಶಿಕ್ಷಕನಾಗಿ ಸೇವೆ ಸಲ್ಲಿಸಲು ಬಂದಿದ್ದೆ. ಆ ಬಂದಂತ ಸಂದರ್ಭದಲ್ಲಿ ನಾನು ಕೂಡ ಈ ಶಾಲೆ ಬಂದಾಗ ಎಲ್ ಕೆ ಜಿ ಹುಡುಗರು ಯಾವ ರೀತಿ ಅಡ್ಮಿಷನ್ ಮಾಡ್ತಾರೆ, ಆ ಥರ ಒಂದು ಅಡ್ಮಿಷನ್ ಮಾಡ್ಕೊಂಡು ಈ ಶಾಲೆಗೆ ಬಂದೆ. ನನಗೆ ಯಾವುದೇ ರೀತಿಯಾದಂಥ ಅನುಭವ ಇದ್ದಿಲ್ಲ. ಆದರೆ ಗೋವಿಂದ್ ಸರ್ ಮತ್ತು ಗಂಗರಾವ್ ಖಿಡಗಿ ಸರ್ ಅವರ ಒಂದು ಆ, ಕಲಿ ಕಲಿಸುವಂತ ಮನೋಭಾವನೆಯಿಂದ ನಾನು ಇಂದು ಆ, ಒಳ್ಳೆಯ ಶಿಕ್ಷಕನಾಗಿ ಆ, ಸೇವೆ ಸಲ್ಲಿಸುತ್ತಿದ್ದು, ಅವರ ಒಂದು ನಿರಂತರ ಮಾರ್ಗದರ್ಶನ ಮತ್ತು ನಿರಂತರ ತರಬೇತಿ ಈ ಎಲ್ಲ ಕಾರಣಗಳಿಂದ ಅವರು ಅವರು ನನಗೆಲ್ಲ ಕಲಿಸಿಕೊಟ್ಟಿದ್ದಾರೆ. ಒಂದು ಕಾಗದ ಕಾಗದ ಪತ್ರ ಆಗಿರ್ಬೋದು, ಆ, ನಾವು ಪಾಠ ಮಾಡುವಂಥ ರೀತಿ ಆಗಿರ್ಬೋದು, ಇನ್ನಿತರ ಯಾವುದೇ ಕೆಲಸ, ಅದು ಪಠ್ಯ ಪಠ್ಯ ಚಟುವಟಿಕೆ ಮತ್ತು ಪಠ್ಯೇತರ ಚಟುವಟಿಕೆ ಎರಡನ್ನೂ ಕೂಡ ನಮಗೆ ಆ, ಯಾವ ರೀತಿ ಅಮೃತ ಸಹಿಸ ಮಾಡ್ತಾರೆ, ಆ ಥರ ಏನಪ್ಪ ನಮಗೆ ಅಮೃತ ಪಾನವನ್ನು ನಮ್ಮ ಗುರುಗಳು ಮಾಡಿಸಿದ್ದಾರೆ. ಆದರೆ ಅವರು ಸರ್ಕಾರದ ಅನು- ಅನುಸಾರವಾಗಿ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೇವಾ ನಿವೃತ್ತಿಯಾಗಿದ್ದು, ಆದರೂ ಕೂಡ ನಮ್ಮ ಮುಂದಿನ ಅವಧಿಗಳಲ್ಲಿ ಕೂಡ ನಮಗೆ ತರಬೇತುದಾರಾಗಿ ತರಬೇತುದಾರರಾಗಿ ಈ ಶಾಲೆಯಲ್ಲಿ ಅವರು ನಮಗೆ ತರಬೇತಿ ಕೊಡ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಶಾಲೆಯನ್ನು ಇನ್ನೂ ಕೂಡ ಒಂದು ಉನ್ನತ ಮಟ್ಟದಲ್ಲಿ ಆ, ಈ ಶಾ- ಶಾಲೆಯ ಒಂದು ಕೀರ್ತಿ ಪತಾಕೆಯನ್ನು ಹಾರಿಸಲು ನಾವೆಲ್ಲ ಒಂದಾಗಿ ದುಡಿತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.